ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ರಿಗೂ ಕೂಡ ಶುಭ ಭಾನುವಾರ. ಎಲ್ಲರೂ ಕೂಡ KAS ಮರುಪರೀಕ್ಷೆಯ ಬಗ್ಗೆ ಒಂದು ಬಿಗ್ ಅಪ್ಡೇಟ್ಗಾಗಿ ಕಾಯ್ತಾ ಇದ್ದೀರಾ. ಆದಷ್ಟು ಬೇಗ ನಿಮಗೆ ಆ ಒಂದು ಬಿಗ್ ಅಪ್ಡೇಟ್ ಸಿಗಲಿದೆ. ಒಂದು 2 ಡೇಸ್ ವೆಯ್ಟ್ ಮಾಡಿ. ಆ್ಯಂಡ್ ಇವತ್ತು ಒಂದು ವಿಶೇಷವಾದಂಥ ಒಂದು ಮಾಹಿತಿ, ವಿಶೇಷವಾದಂಥ ಮಾಹಿತಿ ಅನ್ನೋದಕ್ಕಿಂತ ಒಂದು ಸಾಮಾಜಿಕ ವಿಚಾರದ ಬಗ್ಗೆ ಚರ್ಚೆ ಅಂತ ಅಂದ್ಕೊಳ್ಳಿ. ತುಂಬ ಜನ ನೀವು ಅಧಿಕಾರಿಗಳಾಗಬೇಕಂತ ಕನಸನ್ನು ಕಂಡು ಹಲವಾರು ಜನ ಇರ್ತೀರ. ವಿಶೇಷವಾಗಿ ಗ್ರಾಮೀಣ ಮತ್ತು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವಂಥ ಹಳ್ಳಿಗಳಿಂದ ಕೂಡ ತುಂಬ ಜನ ಬಂದು ವ್ಯವಸ್ಥಿತವಾಗಿ ಏನಾದರೂ ಒಂದು ಮಾಡ್ಕೊಳ್ಬೇಕು ಅಂತ ಕಷ್ಟಪಡ್ತಾ ಇರ್ತೀರ. ಸೊ ನಿಮಗೆಲ್ಲ ಒಂದು ಇತ್ತೀಚೆಗೆ ಸದನದಲ್ಲಿ ನಡೆದಂಥ ಒಂದು ವಿಷಯದ ಬಗ್ಗೆ ಗೊತ್ತಿರಬಹುದು ಅಂದ್ಕೊಳ್ತೀನಿ. ಯಾದಗಿರಿ ಜಿಲ್ಲೆಯ ಗುರುಮುಟ್ಕಲ್ನ ಶಾಸಕರು ಶರಣಗೌಡ ಕಂದಕೂರು ಅಂತೇಳಿ ಅವರೊಂದು ಅದ್ಭುತವಾದ ಭಾಷಣವನ್ನು ಮಾಡ್ತಾರೆ. ಯಾವ ವಿಚಾರದ ಬಗ್ಗೆ ಅಂತಂದರೆ, kalyana karnataka ಭಾಗ, ಎಸ್ಪೆಷಲಿ ನಮ್ಮ ಯಾದಗಿರಿ, ರಾಯಚೂರು, ಕೊಪ್ಪಳ ಈ ಭಾಗದಲ್ಲಿ ಏನೇನೆಲ್ಲ ಆಗ್ತಾ ಇದೆ ಇತ್ತೀಚೆಗೆ, ವಿಶೇಷವಾಗಿ ಈ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಯಾವ ರೀತಿಯಾದಂಥ ಕೆಲವೊಂದಿಷ್ಟು ಯೋಜನೆಗಳು ಕುಂಠಿತವಾಗಿವೆ, ಸಾಮಾಜಿಕವಾಗಿ ಜನರ ಬದುಕೇನಿದೆ, ಹಾಗೆ ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು ಯಾಕೆ ಎಸ್ಪೆಷಲಿ ನಮ್ಮ kalyana karnataka ದ ಭಾಗದಲ್ಲಿ ಅವುಗಳನ್ನು ತಂದು ಹಾಕ್ತೀರಾ, ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳು ಕೆಲಸಕ್ಕೆ ಬರುವಂಥದ್ದನ್ನೆಲ್ಲ ನೀವು ಈ ಕಡೆ ನಾರ್ತಿಗೆ, ದಕ್ಷಿಣಕ್ಕೆ ತೊಗೊಂಬರ್ತೀರ. ಬಟ್ ನಮ್ಮ ಉತ್ತರ ಕರ್ನಾಟಕದ ಭಾಗಗಳಿಗೆ ಬರೀ ಈ ರೀತಿ ವಿಷಪೂರಿತ ಗಾಳಿಯನ್ನು ಕೊಡ್ತಕ್ಕಂಥ ಇನ್ನಿತರ ಫ್ಯಾಕ್ಟ್ರಿಗಳನ್ನ ತಂದು ಹಾಕ್ತೀರಾ. ಈ ವಿಷಯದ ಬಗ್ಗೆ ಹಲವಾರು ಚರ್ಚೆ ನಡೀತು. I appreciate ಮೊದಲನೇದಾಗಿ ಶರಣಗೌಡ ಕಂದಕೂರ್ ಅವ್ರನ್ನ. ಕಾರಣ, ನಮ್ಮ ಭಾಗದಲ್ಲಿ ಶಾಸಕರಿದ್ದಾರೆ, ಬಟ್ ಅವ್ರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಅಂಥದ್ರಲ್ಲಿ ಕೆಲವೊಬ್ಬರು ಸದನದಲ್ಲಿ ನಿಂತು ನಮ್ಮ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಾರೆ ಅಂತಂದರೆ ಖಂಡಿತವಾಗಿಯೂ ಶ್ಲಾಘನೀಯ. ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ನಮ್ಮ ಕಲ್ಯಾಣ ಕರ್ನಾಟಕದ ಭಾಗ, ಈ ಹಿಂದಿನ hyderabad karnataka ದ ಭಾಗ ಇಡೀ ದೇಶ ಸ್ವತಂತ್ರ ಪಡೆದ ಒಂದು ವರ್ಷ ನಂತರ ಸ್ವತಂತ್ರವನ್ನು ಪಡೆಯುತ್ತೆ. ಹೈದರಾಬಾದ್ ನಿಜಾಮನ ಕಂಪ್ಲೀಟ್ ಆದಂಥ ಒಂದು ಏನು ದುರಾಡಳಿತದಿಂದಾಗಿ ಇವತ್ತಿಗೂ ಕೂಡ ಅಭಿವೃದ್ಧಿ ಕಾಣದಂತೆ ಕುಂತಿದೆ. ಎಸ್ಪೆಷಲಿ kalyana karnataka ಭಾಗದಲ್ಲಿ ಮೊದಲ ಸಮಸ್ಯೆ ಇರುವಂಥದ್ದು ಅಂತಂದರೆ ಬಾಲಕಾರ್ಮಿಕತನ ಆಗಿರ್ಬೋದು, ಅಪೌಷ್ಟಿಕತೆ ಇದೆ, ಅನಕ್ಷರತೆ ಇದೆ. ಇವತ್ತಿಗೂ ಕಂಪ್ಲೀಟ್ ಎಜುಕೇಷನ್ಗಳು ಎಲ್ಲೂ ಕೂಡ ನೀವು ಸಿಗಲ್ಲ. ಯಾವುದೇ ಹಳ್ಳಿಗೆ ಹೋದರೂ ಮಿನಿಮಮ್ 6-7ನೇ ಕ್ಲಾಸ್ವರೆಗೂ ಸ್ಕೂಲ್ ಇದೆ. ಇನ್ನು 10ನೇ ಕ್ಲಾಸ್ಗೆ ಬೇರೆ ಹಳ್ಳಿಗೆ ಹೋಗ್ಬೇಕು. ಅದು ಹೋಗೋಕ್ಕಾಗಿಲ್ಲ ಅಂದರೆ ಅವ್ರನ್ನ ಕಂಪ್ಲೀಟಾಗಿ ಎಜುಕೇಷನ್ ಬಿಡಿಸ್ಬಿಟ್ಟು ಅವರನ್ನು ಮೆಣಸಿನ್ಕಾಯಿ, ಅಂದರೆ ನಮ್ಮ ಕಡೆ ಈಗ ಮೆಣಸಿನ್ಕಾಯಿ, ಹತ್ತಿ ಈ ರೀತಿ ಬೇಸಾಯ ಮಾಡುವಾಗ ಅಲ್ಲಿನ ಜಮೀನುಗಳಿಗೆ ಕೆಲಸಕ್ಕೆ ಕಳಿಸ್ಬಿಟ್ಟು ಅಲ್ಲಿನ ಒಂದು ವ್ಯವಸ್ಥೆ ಆ ರೀತಿಯಾಗಿ ಇದೆ. ಕಾರಣ, ಅವರು ದುಡಿಲಿಲ್ಲ ಅಂತಂದರೆ ಬೇರೆ ಯಾವುದೂ ಅವರಿಗೆ ಏನು ಆಲ್ಟರ್ನೇಟಿವ್ ಇಲ್ಲ. ಸೊ ಅದರ ಜೊತೆ ಇನ್ನೊಂದು ಇತ್ತೀಚೆಗೆ ಶುರುವಾಗಿದೆ. ಈ ಒಂದು ವಿಷಯದ ಬಗ್ಗೆ ಕೂಡ ನಾನು ತುಂಬ ದಿನದಿಂದ ಹೇಳಬೇಕು ಅಂದ್ಕೊಳ್ತಿದ್ದೆ. ಏನಂತಂದರೆ, ಯಾದಗಿರಿ ಜಿಲ್ಲೆಯಲ್ಲಿ ಒಂದಿಷ್ಟು ಜನ ನವ ಯುವಕರು 23, 24 ವರ್ಷದವರು ತಮ್ಮದೇ ಸ್ವಯಂ ಘೋಷಿತ ದೇವಮಾನವರ ರೀತಿಯಾಗಿ ಬೆಳೀತಾ ಇದ್ದಾರೆ. ಆ್ಯಂಡ್ ಅದರ ಬಗ್ಗೆ ಯಾಕೆ ಇಷ್ಟೊಂದು ವಿಷಯದ ಚರ್ಚೆ ಆಗ್ತಿದೆ ಅಂದರೆ, ಅವ್ರ ಬಗ್ಗೆ ಎಷ್ಟು ಜನರಲ್ಲಿ ಮೂಢನಂಬಿಕೆ ಶುರುವಾಗಿದೆ ಅಂತಂದರೆ, ಕ್ಯಾನ್ಸರ್ ಥರ್ಡ್ ಸ್ಟೇಜ್ನಲ್ಲಿರುವಂಥ ಪೇಷಂಟ್ನ ಕರ್ಕೊಂಬಂದು ಅಲ್ಲಿ ಮಲಗಿಸಿದ್ರೆ ಆತ ಏನೋ ಒಂದು ನೀರು ಕುಡಿಸ್ತಾನಂತೆ, ಆ ನೀರು ಕುಡಿದ್ಬಿಟ್ರೆ ಕಂಪ್ಲೀಟಾಗಿ ಕ್ಯಾನ್ಸರ್ ಕ್ಯೂರ್ ಆಗುತ್ತೆ, ನಿನ್ಗೆ ಎಷ್ಟೋ ಜನರಿಂದ ಮಕ್ಕಳಾಗದೇ ಇರೋರಿಗಿಂತವ್ರಿಗೆ ಮಕ್ಕಳಾಗುತ್ತೆ, ಏನೇನಿಲ್ಲ ಮೂಢನಂಬಿಕೆಯ ಪರಮಾವಧಿ ತಲುಪಿ ಹೋಗಿದೆ ಅಂತಂದರೆ, ನಿಜಕ್ಕೂ ಮೊದಲೇ ಅಲ್ಲಿ ಅಭಿವೃದ್ಧಿ ಅನ್ನೋದಿಲ್ಲ, ಸಾಮಾಜಿಕವಾಗಿ ಜನರಿಗೆ ಹೇಗೆ ನಡ್ಕೊಳ್ಬೇಕು ಅನ್ನೋದಿಲ್ಲ, ಆರ್ಥಿಕವಾಗಿ ಅಭಿವೃದ್ಧಿಗಳಿಲ್ಲ. ಇವತ್ತು ಕೂಡ ಅದೆಷ್ಟೋ ಹಳ್ಳಿಗಳಿಗೆ ಬಸ್ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ಫೆಸಿಲಿಟಿ ಇಲ್ಲ, ಅಲ್ಲಿನ ಎಜುಕೇಷನ್ ಸಿಸ್ಟಮ್ ಸರಿ ಇಲ್ಲ. ಎಷ್ಟೋ ಜನ ಓದೋದಕ್ಕೆ ಧಾರವಾಡ, ಬೆಂಗಳೂರು ಬಿಟ್ಟರೆ ಗುಲ್ಬರ್ಗ, ಒಂದು ಗುಲ್ಬರ್ಗದಲ್ಲಿ ಒಂದಿಷ್ಟು ತಕ್ಕ ಮಟ್ಟಿಗೆ ಒಂದು ಒಳ್ಳೆ ಕಾಲೇಜಿವೆ, ಬಿಟ್ಟರೆ ಎಲ್ಲೂ ಕೂಡ ಉತ್ತಮವಾದ ಕಾಲೇಜುಗಳಿಲ್ಲ. ಈ ರೀತಿ ವ್ಯವಸ್ಥೆ ಇದೆ. ಅಲ್ಲಿನ ರಾಜಕೀಯ ನಾಯಕರಿಗಂತೂ ಅವರಿಗೆ ಅಭಿವೃದ್ಧಿ ಬೇಕಿಲ್ಲ. ಎಲೆಕ್ಷನ್ ಟೈಮಲ್ಲಿ ಬೆಂಗಳೂರಿಂದ ಬಸ್ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಓಟ್ ಹಾಕ್ಸಿ ಮತ್ತೆ ಆ್ಯಸ್ it is ತಂದು ಬಿಡ್ತಾರೆ. ಇನ್ನು ಕೆಲವರು MLAಗಳಿದ್ದಾರೆ, ಅವರಿಗೆಲ್ಲ KAS ಅನ್ನೋದೊಂದು ಪರೀಕ್ಷೆ ಇದೆ, ಅದನ್ನು KPSC ಅನ್ನೋದೊಂದು ಸಂಸ್ಥೆ ನಡೆಸುತ್ತೆ ಅನ್ನೋದೇ ಎಷ್ಟು ಜನರಿಗೆ ಗೊತ್ತಿಲ್ಲ, ಅಂಥವ್ರು ಇದ್ದಾರೆ. ಏನು ಮಾಡ್ತೀರಾ ಅಂಥವ್ರನ್ನೆಲ್ಲ ತೊಗೊಂಡು? ಇನ್ನು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ದೇವದುರ್ಗ ಅಂತ ಒಂದು ತಾಲೂಕು ಬರುತ್ತೆ. ಇಡೀ ಏಷ್ಯಾ ಖಂಡದಲ್ಲಿ ಹಿಂದುಳಿದ ತಾಲೂಕು ಅಂತ ಅದನ್ನು ಕರೀತಾರೆ. ಅಲ್ಲಿನ ಪ್ರತಿ ಬಾರಿ ಆಯ್ಕೆಯಾಗುವಂಥ ಜನಪ್ರತಿನಿಧಿಗಳು ಅವರ ಆಸ್ತಿಯನ್ನು 1 to double ಮಾಡ್ಕೊಂಡು ಹೋಗ್ತಾರೆ ಹೊರತು ಯಾರೂ ಕೂಡ ಇವತ್ತಿಗೂ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ. ಅಲ್ಲಿನ MLAಗಳು ಹೋರಾಟ ಮಾಡ್ತಾರೆ. ಎಂಥ ವಿಷಯ ಗೊತ್ತಾ? ಅವ್ರ ಸಂಬಂಧಿಕರಿಗೆ ಪೊಲೀಸರು ಫೈನ್ ಹಾಕಿದರೆ ಪೊಲೀಸ್ ಸ್ಟೇಷನ್ ಬಂದು ಪ್ರೊಟೆಸ್ಟ್ ಮಾಡ್ತಾರೆ. ಈ ರೀತಿಯಾದಂಥ ವ್ಯವಸ್ಥೆ ಇದೆ. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ, ಈ ರೀತಿ ವ್ಯವಸ್ಥೆಯ ನಡುವೆ Kalyana karnataka ಕ್ಕೆ ಎಷ್ಟೇ ಅಭಿವೃದ್ಧಿಗೆ ಹಣ ಕೊಟ್ಟರು, 371J ಅಂತ ಎಷ್ಟೇ ಸ್ಥಾನಮಾನ ಕೊಟ್ಟರು, ಅಭಿವೃದ್ಧಿ ಯಾಕಾಗಲ್ಲ ಅಂತಂದರೆ ಇದೇ ಕಾರಣಕ್ಕೆ. ಎಷ್ಟೇ ಅಭಿವೃದ್ಧಿ ಹೊಂದೋದಕ್ಕೆ ಹಣವನ್ನು ಶಾಸಕರಿಗೆ ಅನುದಾನ ಕೊಟ್ಟರು, ಅವರು ಅದನ್ನು ಸಮರ್ಪಕವಾಗಿ ಬಳಸಿರುವಂಥ ಇತಿಹಾಸವಿಲ್ಲ ಅಲ್ಲಿ. ಈ ರೀತಿಯಾದಂಥ ವ್ಯವಸ್ಥೆ. ಈ ಹಿಂದೆ IIT college ಕೂಡ ಸ್ಯಾಂಕ್ಷನ್ ಆಗಿತ್ತು ರಾಯಚೂರಿಗೆ. ಅದನ್ನು ಕೆಲವೊಂದಿಷ್ಟು ಕಾರಣಗಳಿಂದ ಧಾರವಾಡಕ್ಕೆ ಶಿಫ್ಟ್ ಮಾಡಲಾಯಿತು, ಧಾರವಾಡಕ್ಕೆ ಸ್ಯಾಂಕ್ಷನ್ ಮಾಡಲಾಯಿತು. ಇಷ್ಟೆಲ್ಲ ಆಗ್ತಾ ಇದೆ. ಆದರೂ ಕೂಡ ಅಲ್ಲಿನ ಯುವ ಜನತೆ, ಎಸ್ಪೆಷಲಿ ನಮ್ಮ ರಾಯಚೂರು, ಕಲಬುರಗಿ, ಯಾದಗಿರಿ ಯೂತ್ಸು ಇಂಥವರಿಂದ ಸ್ವಯಂ ಘೋಷಿತ ದೇವಮಾನವರಿಂದ ಓಡಾಡ್ತಾರೆ. ಅದು ನೋಡ್ಬೇಕು ಅವ್ರಿಗೆ ಎಷ್ಟೆಲ್ಲ ವೀಡಿಯೋಗಳು, ಅವ್ರದ್ದೆಲ್ಲ ಸಿನಿಮ್ಯಾಟಿಕ್ ಲೈಫು ಯಾಕೆ ಅಂತ. ಈ ಮೂಢನಂಬಿಕೆ, ಈ ಪರಮಾವಧಿಯನ್ನು ಬಿಟ್ಟು ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ನಾವು ಈ ರೀತಿಯಾಗಿ ಬದುಕಬೇಕು, ನಮಗೊಂದು ಒಳ್ಳೆ ಜೀವನ ಬೇಕು, ಜೀವನವನ್ನು ಸುಧಾರಿಸ್ಕೊಳ್ಬೇಕು ಅನ್ನೋದು ಯಾಕೆ ಕನಸು ಕಾಣ್ತಿಲ್ಲ, ಯಾಕೆ ಅದ್ರ ಬಗ್ಗೆ ಒತ್ತು ಕೊಡ್ತಿಲ್ಲ? ಇವತ್ತಿಗೂ ಮೊದಲನೇದಾಗಿ ಅಲ್ಲಿ ಎಜುಕೇಷನ್ ಇಲ್ಲ ಅನ್ನೋದೇ ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಮೂಲ ಕಾರಣ. ಸಮರ್ಪಕವಾದ ಶಿಕ್ಷಣ ಸಿಕ್ಕರೆ, ಸಮರ್ಪಕವಾಗಿ ಅವರಿಗೆ ಮೂಲಭೂತ ಸೌಕರ್ಯಗಳು ಸಿಕ್ಕರೆ ಅವರು ಕೂಡ ತಮ್ಮ ಬದುಕನ್ನು ಉತ್ತಮಗೊಳಿಸ್ಕೊಳ್ತಾರೆ. ನಾವೇನಾದರೂ ಇವತ್ತು ಬೆಂಗಳೂರು ಈ ಭಾಗಕ್ಕೆ ಬಂದರೆ ಖಂಡಿತವಾಗಿ ನಮ್ಮ ಭಾಗಗಳ ಬಗ್ಗೆ ನಮಗೆ ಒಂದು ಸಲ ಏನು ಅನಿಸ್ಬಿಡುತ್ತೆ ಅಂದರೆ, ಯಾವಾಗ ನಾವು ಈ ರೀತಿಯಾದಂಥ ಅಭಿವೃದ್ಧಿಯನ್ನು ಕಾಣೋದು?
ಅಂತ ಒಂದು ಅನಿಸ್ಬಿಡುತ್ತೆ. ಯಾಕಂದರೆ ಅಷ್ಟರ ಮಟ್ಟಿಗೆ ವ್ಯವಸ್ಥೆಯಲ್ಲಿ ಕಂಪ್ಲೀಟಾಗಿ ಹಿಂದುಳಿದು ಹೋಗಿದೆ. ಇನ್ನು ಆ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಅತಿ ಹೆಚ್ಚು ಜನ ಅಭ್ಯರ್ಥಿಗಳಲ್ಲಿ ಪ್ರಯತ್ನ ಮಾಡೋದು ಕಾರಣ ಅಷ್ಟೇ, ವ್ಯವಸ್ಥಿತವಾಗಿ ಸಿಗುವಂಥ ಸೀಮಿತ ಒಂದು ಕೋಚಿಂಗ್ ಸೆಂಟರ್ಗಳಿಲ್ಲ. ಇವತ್ತು ಕೂಡ ಒಳ್ಳೆಯ ಉತ್ತಮವಾದಂಥ ಕೋಚಿಂಗ್ ಬೇಕು ಅಂದರೆ ಬಿಜಾಪುರ, ಧಾರವಾಡ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಹೋಗೋದಕ್ಕಿಲ್ಲ ವ್ಯವಸ್ಥೆ, ಬಿಟ್ಟರೆ ಬೆಂಗಳೂರಿಗೆ ಬರಬೇಕು. ಇಷ್ಟೊಂದು ಸಮಸ್ಯೆಗಳ ನಡುವೆ ಕೂಡ ರಾಜಕೀಯದ ನಾಯಕರು ಎಸ್ಪೆಷಲಿ ಕೆಲವೊಂದಿಷ್ಟು ಜನ ಮಾತ್ರ ಒಂದಿಷ್ಟು ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡೋಕ್ಕೆ ಹೋಗ್ತಾರೆ. ಬಟ್ ಅವ್ರು ಏನೇ ಮಾಡಿದ್ರು ಅಲ್ಲಿನ ಕ್ಷೇತ್ರದ ಜನರಿಗೆ ಸರಿಯಾದ ಶಿಕ್ಷಣ ಇಲ್ಲ, ಅವರಿಗೆ ಕರೆಕ್ಟಾದಂಥ ಮಾಹಿತಿ ಇಲ್ಲ, ಏನೂ ಇಲ್ಲ ಅಂತಂದರೆ ಏನು ಮಾಡ್ತಾರೆ ಅವರು? ಸೊ ಇದೇ ಕಾರಣಕ್ಕೆ ಹೇಳ್ತಾ ಇರೋದು, ಫಸ್ಟು ಕ್ಷೇತ್ರದ ಜನರು ಅವರಿಗೆ ಬದಲಾಗಬೇಕು, ಅವರ ಮನಸ್ಥಿತಿಗಳು ಬದಲಾಗಬೇಕು. ಆಮೇಲೆ ಶಾಸಕರು ಏನೇ ಎಫೆಕ್ಟಾಗಿ ಕೆಲಸ ಮಾಡಿದ್ರು ಕೂಡ ಅದು ನೇರವಾಗಿ ಅವ್ರಿಗೆ ತಲುಪುತ್ತೆ. ಖಂಡಿತವಾಗಿ ಮುಂಬರುವ ದಿನಗಳಲ್ಲಾದರೂ ನಮ್ಮ ಭಾಗದ kalyana karnataka ಭಾಗದ ಯುವಕರು ಅತಿ ಹೆಚ್ಚಾಗಿ ಓದೋದ್ರ ಜೊತೆಗೆ ಸ್ವಲ್ಪ ರಾಜಕೀಯ ವಿಚಾರಗಳ ಬಗ್ಗೆ ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಕು. ಕಾರಣ ಉತ್ತಮ ನಾಯಕರಿಲ್ಲ ನಮ್ಮ ಭಾಗದಲ್ಲಿ. ಆ ರೀತಿ ಒಳ್ಳೆಯ ನಾಯಕತ್ವ ಗುಣವನ್ನು ಬೆಳೆಸ್ಕೊಂಡು ಖಂಡಿತವಾಗಿ ಜನರ ಸಮಸ್ಯೆಗಳನ್ನು ಅರ್ಥಕೊಂಡು ಕೆಲಸ ಮಾಡಿದರೆ ನಮ್ಮ ಭಾಗಗಳನ್ನು ಕೂಡ ಅಭಿವೃದ್ಧಿ ಮಾಡುವಂಥ ಕೆಲಸ ಆಗಬಹುದು ಅನ್ನೋದು ನನ್ನ ಅನಿಸಿಕೆ ಅಂತ ಹೇಳ್ತಾ ಧನ್ಯವಾದ.